ಬಿಬೇಕ್ ಪಂಗೇನಿ ಅವರ ಕ್ಯಾನ್ಸರ್ ವಿರುದ್ಧದ ಹೋರಾಟ ಮತ್ತು ಅವರ ಪತ್ನಿ ಸೃಜನ ಸುಬೇದಿ ಅವರ ನಿಸ್ವಾರ್ಥ ಸೇವೆಯ ಕತೆ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿತ್ತು. ತನ್ನ ನೋವುಗಳನ್ನೆಲ್ಲ ನುಂಗಿ ಗಂಡನನ್ನ ಮಗುವಿನಂತೆ ಆರೈಕೆ ಮಾಡುತ್ತಿದ್ದ ಸೃಜನಾ ಜನರ ಹೃದಯವನ್ನ ಗೆದ್ದಿದ್ದರು. ಆದರೆ ದುರದೃಷ್ಟವಶಾತ್ ಬಿಬೇಕ್ ಕ್ಯಾನ್ಸರ್ ಜೊತೆಗಿನ ದೀರ್ಘ ಹೋರಾಟದ ನಂತರ ನಿಧನರಾಗಿದ್ದಾರೆ. ಈ ದುಃಖದ ಸುದ್ದಿಯು ಸೋಷಿಯಲ್ ಮೀಡಿಯಾಗಳಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದ ಬಿಬೇಕ್ ಪಂಗೇನಿ ಹಾಗೂ ಸೃಜನ ಸುಬೇದಿ ಅವರ ಜೀವನ ಚೆನ್ನಾಗೇ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಗಂಡನಿಗೆ ಕ್ಯಾನ್ಸರ್ ಇರುವುದು ಪತ್ತೆಯಾಗಿದೆ. ಆದರೂ ಕೂಡ ತನ್ನ ನೋವನ್ನೆಲ್ಲ ನುಂಗಿ ಸುಬೇದಿ ತನ್ನ ಗಂಡನಿಗೆ ಧೈರ್ಯ ನೀಡಿದ್ದಾಳೆ. ಇದಲ್ಲದೆ ತನ್ನ ನೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಿದ್ದ ಈಕೆಗೆ ಸಾಕಷ್ಟು ನೆಟ್ಟಿಗರಿಂದ ಮೆಚ್ಚುಗೆ ವ್ಯಕ್ತವಾಗಿತ್ತು. ಆಕೆಯ ಗಂಡ ಬೇಗ ಗುಣಮುಖವಾಗಲಿ ಎಂದು ಕೋಟ್ಯಾಂತರ ನೆಟ್ಟಿಗರು ಪ್ರಾರ್ಥನೆ ಮಾಡಿದ್ದರು. ಆದರೆ ಇದೀಗ ಪ್ರಾರ್ಥನೆ ಫಲಿಸದೆ ಬಿಬೇಕ್ ಇಹಲೋಕ ತ್ಯಜಿಸಿರುವುದು ದುಃಖದ ಸಂಗತಿಯಾಗಿದ್ದು, ಅನೇಕ ಮಾಧ್ಯಮಗಳು ಈ ಬಗ್ಗೆ ವರದಿ ಮಾಡಿದೆ. ಆದರೆ ಇನ್ನೂ ಈ ಕುರಿತು ಅಧಿಕೃತ ಮಾಹಿತಿ ಹೊರಬಂದಿಲ್ಲ.